ರಾಜ್ಯದಲ್ಲಿ ನಿರುದ್ಯೋಗ ಕಡಿಮೆ ಮಾಡಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಅನೇಕ ರೀತಿಯ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇವೆ. ಆದರೆ ಮೇಕೆ ಸಾಕಾಣಿಕೆ ಮಾಡಲು ಅಂದರೆ kuri sakanike ಮಾಡಲು ಸರ್ಕಾರದಿಂದಲೇ ಸಿಗುತ್ತದೆ ಹತ್ತು ಲಕ್ಷ ರೂಪಾಯಿಗಳ ಸಹಾಯಧನ. ಬನ್ನಿ, ನೀವು ಕೂಡ ರೈತರಾಗಿದ್ದರೆ ಅಥವಾ ಗೃಹಿಣಿಯರಾಗಿದ್ದರೆ ಅಥವಾ ನಿರುದ್ಯೋಗಿ ಯುವಕ ಯುವತಿಯರು ಆಗಿದ್ದರೆ ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಹಾಗೂ ಸರ್ಕಾರದಿಂದ ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡಲು ಹತ್ತು ಲಕ್ಷ ರೂಪಾಯಿಗಳ ಧನ ಸಹಾಯವನ್ನು ಹೇಗೆ ಪಡೆದುಕೊಳ್ಳಬೇಕು ಎನ್ನುವ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋನ ಈಗಲೇ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈಗಲೇ ಶೇರ್ ಮಾಡಿ. ಬನ್ನಿ, ಕಂಪ್ಲೀಟ್ ಆಗಿ ಮಾಹಿತಿ ನೋಡೋಣ. ರೈತರಿಗೆ ಸಂತಸದ ಸುದ್ದಿ, ಮೇಕೆ ಸಾಕಲು ಸರ್ಕಾರದಿಂದ ಹತ್ತು ಲಕ್ಷ ಸಹಾಯಧನ. ಮೇಕೆ ಸಾಕಾಣಿಕೆ ಸಾಲ ಎಂದ್ರೇನು? ಮೇಕೆ ಸಾಕಾಣಿಕೆ ಸಾಲವು ಒಂದು ರೀತಿಯ ದುಡಿಯುವ ಬಂಡವಾಳ ಅಥವಾ ಆಡುಗಳನ್ನು ಸಾಕುವ ವ್ಯವಹಾರವನ್ನು ಪ್ರಾರಂಭಿಸಲು ತೆಗೆದುಕೊಳ್ಳಲಾದ ವ್ಯಾಪಾರ ಸಾಲವಾಗಿದೆ. ಆಡುಗಳಿಂದ ಹಾಲು, ಮಾಂಸ ಲಾಭದಾಯಕವಾಗಿದೆ. ಅಂತಹ ಸಾಲವನ್ನ ರೈತರು ಅಥವಾ ಉದ್ಯಮಿಗಳು ಶೆಡ್ಗಳನ್ನು ನಿರ್ಮಿಸಲು, ಜಾನುವಾರುಗಳ ಮೇವು ಖರೀದಿಸಲು ಅಥವಾ ಮೇಕೆಗಳನ್ನು ಖರೀದಿಸಲು ಭೂಮಿಯನ್ನ ಖರೀದಿಸಬಹುದು. ಅಂತಹ ವ್ಯವಹಾರವನ್ನು ಪ್ರಾರಂಭಿಸಲು ಭಾರತ ಸರ್ಕಾರವು ಅನೇಕ ಮೇಕೆ ಸಾಕಾಣಿಕೆ ಸಬ್ಸಿಡಿ ಯೋಜನೆಗಳನ್ನು ನೀಡ್ತಾ ಇದೆ. ನೀವು ಕೃಷಿಕರಾಗಿರಬೇಕು ಅಥವಾ ಕೋಳಿ, ಕುರಿ, ಜಾನುವಾರು ಸಾಕುವವರಾಗಿರಬೇಕು. ನೀವು ವೈಯಕ್ತಿಕವಾಗಿ ಅಥವಾ ಜಂಟಿ ಸಾಲಗಾರರೊಂದಿಗೆ ಸಾಲವನ್ನು ತೆಗೆದುಕೊಳ್ಳಬಹುದು. ನೀವು ಸ್ವಸಹಾಯ ಗುಂಪು ಅಥವಾ ಯಾವುದೇ ಜಂಟಿ ಹೊಣೆಗಾರಿಕೆ ಗುಂಪಿನ ಭಾಗವಾಗಿರಬಹುದು. ನಾಲ್ಕು ಫೋಟೋಗಳು, ಗುರುತಿನ ಪುರಾವೆ ಅಂದರೆ Aadhaar card, driving licence, voter I D, ಆದಾಯ ಪುರಾವೆ, ಕಳೆದ ಆರು ತಿಂಗಳ ಬ್ಯಾಂಕ್ ಹೇಳಿಕೆಗಳು, ಜಾತಿ ಪ್ರಮಾಣ ಪತ್ರ ಎಸ್ಸಿ ಎಸ್ಟಿ ಅರ್ಜಿದಾರರಿಗೆ ಮಾತ್ರ, ವಸತಿ ಪುರಾವೆ, ration card, voter I D, utility ಬಿಲ್ಗಳು. ಸಿಬಿಲ್ಗೆ ಬಹಿರಂಗಪಡಿಸಲು ಸಾಲಗಾರ ಅಥವಾ ಖಾತರಿದಾರರಿಂದ ಕೈಗೊಳ್ಳುವುದು. ಮೇಕೆ ಸಾಕಾಣಿಕೆ ಯೋಜನೆ ವರದಿ, ಕೃಷಿ ಕೃಷಿ ಮುಂಗಡ ಮತ್ತು ಅಥವಾ ಯಾವುದೇ ಇತರ ಪೋಷಕ ದಾಖಲಾತಿಗಳು, ಘೋಷಣೆ ಅಥವಾ ಕೈಗಾರಿಕೆ. ಮೇಕೆ ಸಾಕಾಣಿಕೆಗಾಗಿ ಎಲ್ಲಿ ಸುಲಭವಾದ ಸಾಲಗಳನ್ನು ಪಡೆಯಬಹುದು? ಮೇಕೆ ಸಾಕಾಣಿಕೆಯು ಕೃಷಿ ಕ್ಷೇತ್ರದ ಅಡಿಯಲ್ಲಿರುವುದರಿಂದ ಮುದ್ರಾ ಸಾಲಗಳು ಲಭ್ಯವಿಲ್ಲ. ಆದರೆ ನೀವು ನಬಾರ್ಡ್ ಮತ್ತು ಇತರೆ ಕೃಷಿ ಸಾಲ ಯೋಜನೆಗಳ ಲಾಭವನ್ನು ಪಡೆಯಬಹುದು. ನಬಾರ್ಡ್ ಅಂದರೆ National Bank for Agriculture and Rural Development. NABARD ಎಂದರೆ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ರಾಷ್ಟ್ರೀಯ ಬ್ಯಾಂಕ್ ಮತ್ತು ಇದು ಎಸ್ಸಿ ಅಥವಾ ಎಸ್ಟಿ ಅಥವಾ ಬಡತನ ರೇಖೆಗಿಂತ ಕೆಳಗಿರುವ ಜನರಿಗೆ ಸಬ್ಸಿಡಿ ಸಾಲಗಳನ್ನು ಒದಗಿಸುತ್ತೆ. ಜಾನುವಾರು ಸಾಕಾಣಿಕೆಯನ್ನು ಹೆಚ್ಚಿಸುವಲ್ಲಿ ಮಧ್ಯಮದಿಂದ ಸಣ್ಣ ರೈತರಿಗೆ ಬೆಂಬಲ ನೀಡುವುದು ಅವರ ಮುಖ್ಯ ಗಮನವಾಗಿದೆ. ಇದು ಉದ್ಯೋಗಾವಕಾಶಗಳನ್ನು ಸುಧಾರಿಸುತ್ತೆ. ನಬಾರ್ಡ್ ವಿವಿಧ ವಾಣಿಜ್ಯ ಬ್ಯಾಂಕುಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ನಗರ ಬ್ಯಾಂಕುಗಳು, ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳು ಮತ್ತು ನಬಾರ್ಡ್ನಿಂದ ಮರು ಹಣಕಾಸನ್ನು ಪಡೆಯಲು ಅರ್ಹವಾಗಿರುವ ಇತರೆ ಘಟಕಗಳೊಂದಿಗೆ ಸಂಯೋಜಿಸುವ ಮೂಲಕ ಸಾಲಗಳನ್ನು ನೀಡುತ್ತೆ.
ಎಸ್ ಬಿ I ಅಂದರೆ State Bank of India. State Bank of India ಕೃಷಿ ಸಾಲಗಳಿಗೆ ಜನಪ್ರಿಯ ಬ್ಯಾಂಕ್ ಆಗಿದೆ. ಮೇಕೆ ಸಾಲವು ಮೇಲಾಧಾರ ಸಾಲವಾಗಿದೆ ಮತ್ತು ನೀವು ಭೂಮಿಯ ದಾಖಲಾತಿಗಳನ್ನು ಸಲ್ಲಿಸಬಹುದಾಗಿದೆ. ಅಲ್ಲದೆ ಸಾಲಗಳು ಯೋಜನೆಯ ಗಾತ್ರ ಮತ್ತು ಅರ್ಜಿದಾರರ ಮೇಲೆ ಅವಲಂಬಿತವಾಗಿದೆ. ಆನ್ಲೈನ್ನಲ್ಲಿ ಮೇಕೆ ಸಾಲಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ? ಅಪ್ಲಿಕೇಶನ್ ಪ್ರಕ್ರಿಯೆಯು ನೀವು ಯಾವ ಪ್ಲಾಟ್ಫಾರ್ಮ್ ಮೂಲಕ ಅರ್ಜಿ ಸಲ್ಲಿಸಲು ಆಯ್ಕೆ ಮಾಡಿಕೊಳ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ಲ ಅಪ್ಲಿಕೇಶನ್ಗಳನ್ನು ಆನ್ಲೈನ್ನಲ್ಲಿ ಮಾಡಬಹುದು. ಆದ್ದರಿಂದ ನೀವು ಆಡು ಸಾಕಾಣಿಕೆ ಸಾಲವನ್ನು ಆನ್ಲೈನ್ನಲ್ಲಿಯೇ ಅನ್ವಯಿಸಿ ಎಂದು ಹುಡುಕುತ್ತಿದ್ರೆ ನೀವು ಈ ಹಂತಗಳನ್ನು ಅನುಸರಿಸಿ. ಹಂತ ಒಂದು, ನೀವು ಅರ್ಜಿ ಸಲ್ಲಿಸಲು ಆಯ್ಕೆ ಮಾಡಿಕೊಂಡಿರುವ ಬ್ಯಾಂಕ್ ಅಥವಾ ಸಾಲದಾತರ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಮೇಕೆ ಸಾಕಾಣಿಕೆ ಸಾಲಕ್ಕಾಗಿ ಅರ್ಜಿಯನ್ನು ಭರ್ತಿ ಮಾಡಿ. ಹಂತ ಎರಡು, ನೀವು ನಬಾರ್ಡ್ನಿಂದ ಸಬ್ಸಿಡಿಯನ್ನು ಪಡೆಯಲು ಯೋಜಿಸುತ್ತಿದ್ದರೆ ನಿಮ್ಮ ಸಂಪೂರ್ಣ ವ್ಯಾಪಾರ ಯೋಜನೆ ಮತ್ತು ಸಂಬಂಧಿತ ವಿವರಗಳನ್ನು ನೀವು ತೋರಿಸಬೇಕು. ಹಂತ ಮೂರು, ಅನುಮೋದನೆ ಪಡೆಯಲು ದಾಖಲೆಗಳನ್ನು ಸಲ್ಲಿಸಿ. ಸಾಲ ಮಂಜೂರು ಮಾಡುವ ಮೊದಲು ನಿಮ್ಮ ಜಮೀನಿಗೆ ಅಧಿಕಾರಿಯೊಬ್ಬರು ಭೇಟಿ ನೀಡುತ್ತಾರೆ. ಹಂತ ನಾಲ್ಕು, ಒಮ್ಮೆ ಸಾಲದ ಮೊತ್ತವನ್ನು ಮಂಜೂರು ಮಾಡಿದ ನಂತರ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತೆ. ಅಂತಹ ಸಂದರ್ಭಗಳಲ್ಲಿ ಯೋಜನಾ ವೆಚ್ಚದ ಗರಿಷ್ಠ ಎಂಬತ್ತೈದು ಪರ್ಸೆಂಟ್ ಸಾಲವನ್ನು ಪಡೆಯಬಹುದಾಗಿದೆ.